ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತಿನ ವಿಡಿಯೋ ಬಂದು ಬಂಗು ಅಥವಾ ಕಪ್ಪು ಕಲೆ, ಮೆಲಸ್ಮಾ ಅಂತಾರೆ. ಇವಾಗಿನ ಎಲ್ಲರಿಗೂ ಇರುವಂತಹ ಪ್ರಾಬ್ಲಮ್, ಫೇಸ್ ಪ್ರಾಬ್ಲಮಲ್ಲಿ ಒಂದು 30 ಇಯರ್ಸ್ ಆದಮೇಲೆ ಬರುವಂತಹ ಎಲ್ಲರಿಗೂ ಸೇಮ್ ಪ್ರಾಬ್ಲಮ್ಮು ಈ ಬಂಗು, ಮೆಲಸ್ಮಾ ಕೂಡ. ಅದು ಹೇಗೆ ಈಸಿಯಾಗಿ ನಾವು ಯಾವ ಕ್ರೀಮ್ ಯೂಸ್ ಮಾಡಿದ್ರೆ, ನಾವು ಯಾವ ಸೆರಮ್ ಯೂಸ್ ಮಾಡಿದ್ರೆ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ಪರ್ಸ್ನಲಿ ನಾನು ಯೂಸ್ ಮಾಡಿ ನಿಮಗೆ ಈ ಸಜೆಷನನ್ನು ಕೊಡ್ತಾಯಿದ್ದೀನಿ. ಇದು ಯಾವುದು ಪ್ರಮೋಷ್ನಲ್ ವಿಡಿಯೋ ಅಲ್ಲ. ನಾನು ಸಹ ಪರ್ಸ್ನಲಾಗಿ ಯೂಸ್ ಮಾಡಿದ್ದೀನಿ ಇದನ್ನು. ಆ್ಯಕ್ಚುಲಿ ನನಗೂ ಕೂಡ ಮೆಲಸ್ಮಾ ಆ ಥರ ಶುರುವಾಗಿತ್ತು. ಅದು ತುಂಬ ಟೈಮಿಂದ ಇತ್ತು, ಇವಾಗಿಂದಲ್ಲ, ಅದು ತುಂಬ ಹಳೇದೇ ಅಂದ್ಕೊತೀನಿ. ಪ್ರೆಗ್ನೆನ್ಸಿ ಟೈಮಿಂದ ಅದು ಸ್ಟಾರ್ಟಾಗಿ ಇವಾಗಿನವರೆಗೂ ಕೂಡ ಇತ್ತು. ಇವಾಗ ಫುಲ್ ಕಡಿಮೆ ಆಗಿದೆ. ಇವಾಗ ನನ್ನ ಫೇಸಲ್ಲಿ ಕ್ಲಿಯರ್ ಆಗಿದೆ ಎಲ್ಲ ಮಾರ್ಕ್ಗಳು, ಮೆಲಸ್ಮಾ ಇರ್ಬೋದು, ಕೆನ್ನೆ ಮೇಲೆ, ಚೀಕ್ ಮೇಲೆ ಅಂತೂ ಜಾಸ್ತಿ ಇತ್ತು. ಕಪ್ಪು ಚುಕ್ಕೆಗಳಂದರೆ ಕಪ್ಪು ಚುಕ್ಕೆಗಳು ಆ ಥರ ಎಲ್ಲ ಇತ್ತು. ಅದು ಕಡಿಮೆ ಆಗಿದೆ. ಅದರಿಂದ ನಾನು ಇದೊಂದು ವೀಡಿಯೋನ ಸಜೆಷನ್ ಮಾಡ್ತಾಯಿದ್ದೀನಿ. ಆದಷ್ಟು ಎಲ್ಲರೂ ಯೂಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಆದಷ್ಟು ಶೇರ್ ಮಾಡಿ. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಇವಾಗ ಈಗ ನಮಗೆ ಏನು 30 ವರ್ಷ ದಾಟಿದ ಮೇಲೆ ಅಥವಾ 25 ವರ್ಷ, ಇವಾಗಿನ ವೆದರ್ ಹಾಗೇ ಇದೆ. ಇವಾಗಿನ ವೆದರ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಕೆಲಸ ಇರ್ಬೋದು, ಡಸ್ಟ್ ಇರ್ಬೋದು, ಎಲ್ಲದೂ ಸನ್ಬರ್ನ್ ಕೂಡ ಎಲ್ಲದೂ ಸೇರಿ ಮುಖದ ಹೊಳಪು ಕಳೆದೋಗಿರುತ್ತೆ. ಇವಾಗ ಯಾರು ಎಲ್ಲ ಫ್ರೆಶ್ನೆಸ್ ಆಗಿರೋದು ತುಂಬ ಕಡಿಮೆ. ಎಲ್ಲರ ಮುಖದಲ್ಲೂ ಕಲೆಗಳಿರುತ್ತೆ, ಹಾಗಿರುತ್ತೆ. ತುಂಬ ಜನ ಫೇಸಲ್ಲಿ ಕಲೆಗಳಿರೋದಿಲ್ಲ. ಅಂದರೆ ಈ ಸಿಟಿ ಲೈಫಲ್ಲಿ ನಾವು ಇವಾಗ ಜಾಬ್ ಮಾಡ್ತಾ ಇರ್ತೀವಿ, ಆ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ಟೆನ್ಷನ್ಗಳಿದ್ದಾಗ, ಓದೋ ಟೆನ್ಷನ್ ಇದ್ದಾಗ ಮಕ್ಕಳಿಗೆ ಅದು ಕೂಡ, ಹೆಣ್ಮಕ್ಳಲ್ಲಿ ಅದೊಂದು ಸಮಸ್ಯೆ ಇರುತ್ತೆ. ಪಿಂಪಲ್ಸ್ಗಳು ಬರೋದು ಇರ್ಬೋದು, ಓದೋದು ಸ್ಟ್ರೆಸ್ ಆಗ್ತಾ ಇರುತ್ತೆ ಅವರಿಗೆ, ಜಾಸ್ತಿ ನಿದ್ದೆ ಬಿಟ್ಟು ಓದ್ತಾ ಇರ್ತಾರೆ, ಅದರಿಂದನೂ ಕೂಡ. ಮತ್ತು ಈ ಡಸ್ಟು ಇದರಿಂದನೇ ಕೂಡ ನಮಗೆ ಬಂಗು, ಕಪ್ಪು ಕಲೆಗಳೆಲ್ಲ ಬರ್ತಾ ಇರುತ್ತೆ. ಬಟ್ 30 ಇಯರ್ಸ್ ಆದ ನಂತರ ಎಲ್ಲರ ಸ್ಕಿನ್ಗೂ ಕೂಡ ಕೋಜಿಕ್ ಆಸಿಡ್ ಅನ್ನೋದೊಂದು ಬೇಕಾಗತ್ತೆ. ಆ ಕೋಜಿಕ್ ಆಸಿಡ್ ಕಡಿಮೆ ಆದಾಗಲೇ ಈ ಮೆಲಸ್ಮಾ, ಪಿಗ್ಮೆಂಟೇಷನ್ ಎಲ್ಲ ಸ್ಟಾರ್ಟ್ ಆಗೋದು. ಈ ಪಿಂಪಲ್ಸ್ ಕಲೆಗಳು ಅದು ಬೇರೆ, ಈ ಪಿಗ್ಮೆಂಟೇಷನ್ನು ಮೆಲಸ್ಮಾ ಅದು ಬೇರೆ. ಈ ಪಿಂಪಲ್ಸ್ ಕಲೆಗಳು ಹೆಂಗೆ ಹುಡುಗಿಯರಿಗೆ ಬಂದೇ ಬರುತ್ತೆ, ಹುಡುಗಿಯರು ಇರ್ಬೋದು, ಹುಡುಗರು ಇರ್ಬೋದು, ಎಲ್ಲರಿಗೂ ಬರುತ್ತೆ. ಅದು ನ್ಯಾಚುರಲ್ ಕೆಲವರಿಗೂ ಜಾಸ್ತಿ ಜನ ಹೋಗುತ್ತೆ, ಕೆಲವ್ರಿಗೆ ಹಾಗೆ ಉಳ್ಕೊಂಡಿರುತ್ತೆ. ಈ ಇದು ಏನು ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ, ಮೆಲಾಸ್ಮಾ ಅಂತ ಹೇಳ್ತೀವಿ, ಅದು ಬಂದು ಒಂದು 30 ಇಯರ್ಸ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ ಅದು. ಅದು ಥೈರಾಯ್ಡ್ ಇರೋರಿಗೂ ಕೂಡ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಈ ಸನ್ಬರ್ನ್ ಥರ ಆಗೋದು, ಇದೆಲ್ಲದಕ್ಕೂ ಇದೆಲ್ಲದಕ್ಕೂ ಕೂಡ ಈ ನಾನೇನು ಸೆರಮ್ ಹೇಳ್ತೀನೋ ಅದು ತುಂಬ ಒಳ್ಳೆಯದಿದೆ. ಎಲ್ಲರೂ ಯೂಸ್ ಮಾಡಿ. ಈ ಕೋಜಿಕ್ ಆ್ಯಸಿಡ್ ಅಂದರೆ ಇದು ಹೇಗೆ ಮಾಡಿರ್ತಾರೆ ಅಂದರೆ, ಇದು ರೈಸು ಮತ್ತು ಸೋಯಾ ಇದರಿಂದ ಮಾಡಿರ್ತಾರೆ. ಅದನ್ನು ಈ ಸೆರಮ್ ಥರ ಮಾಡಿ, ಆಯಿಲ್ ಥರ ಮಾಡಿಬಿಟ್ಟು ಕಳಿಸ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಅದು ನಾನು ಪರ್ಸ್ನಲ್ ಯೂಸ್ ಮಾಡಿದ್ದೀನಿ. ನೈಟ್ ಮಾತ್ರ ಅಪ್ಲೈ ಮಾಡಬೇಕು ಅದನ್ನು. ಆ್ಯಕ್ಚುಲಿ ನೈಟ್ ಮಾತ್ರ ಸೆರಮ್ನ ಇಟ್ಕೊಂಡು ಸ್ವಲ್ಪ ಡೌನಿಂದ ಅಪ್ಪರ್ ಸೈಡ್ ಫೇಸ್ಗೆ ಮಸಾಜ್ ಮಾಡೋದ್ರಿಂದ ಒಂದು 3 to 4 5 drop ತಗೊಂಡು ಕೈಯಲ್ಲಿ ಟೂ ಫಿಂಗರ್ಸಲ್ಲಿ ಅದು ಮಸಾಜ್ ಮಾಡೋದ್ರಿಂದ ನಮಗೆ ಇರುವಂತಹ ಮುಖ ಫೇಸಲ್ಲಿ ಇರುವಂಥ ಕಪ್ಪು ಕಲೆಗಳು ಎಲ್ಲದೂ ಕೂಡ, ಮೆಲಸ್ಮಾ, ಪಿಗ್ಮೆಂಟೇಷನ್ ಎಲ್ಲದೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಇದರ ಜೊತೆಗೆ ನಾವು ದೇಹಕ್ಕೆ ನಮ್ಮ ರಕ್ತ ಶುದ್ಧೀಕರಣ ಆಗ್ತಾ ಇರಬೇಕು. ದೇಹಕ್ಕೆ ನಮಗೆ ಹೊರಗಡೆಯಿಂದ ಹೇಗೆ ನಾವು ಫೇಸಿಗೆ ಅದು ಬೇಕು ಇದು ಬೇಕು ಅಂತ ಹಚ್ಕೊತೀವೋ ಅದೇ ರೀತಿ ಒಳಗಡೆಯಿಂದನೂ ಕೂಡ ಶುದ್ಧೀಕರಣ ಆಗ್ತಾ ಇರಬೇಕು. ಅದರಿಂದ ಬೀಟ್ರೂಟ್ ಜ್ಯೂಸನ್ನು ವೀಕ್ಲಿ 2 ಟೈಮ್ಸ್ ಕುಡೀರಿ. ಅದರಿಂದನೂ ಕೂಡ ರಕ್ತ ಶುದ್ಧಿ ಆಗುತ್ತೆ. ಅದರಿಂದ ಕಪ್ಪು ಕಲೆಗಳು ಇವು ಕೆಂಪು ಇದು ಏನು ಪಿಗ್ಮೆಂಟೇಷನ್ ಮೆಲಸ್ಮಾ ಅಂತ ಅವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಇದೇನು ಕೋಜಿಕ್ ಆ್ಯಸಿಡ್ ಫೇಸ್ ಸೆರಮ್ ಅಂತ ಡರ್ಮಾದವ್ರದ್ದು ಇದೆ. 2% ಕೋಜಿಕ್ ಆ್ಯಸಿಡ್ ಇರುತ್ತೆ ಇದರಲ್ಲಿ. ತುಂಬ day and night cream ಅಂತಲೇ ಆ್ಯಕ್ಚುಲಿ ಅದು. ಬಟ್ ನೈಟ್ ಟೈಮ್, ಬೆಳಗ್ಗೆ ಟೈಮು ಹಚ್ಬೋದು, ನೈಟ್ ಟೈಮು ಹಚ್ಬೋದು. ಬಟ್ ನೈಟ್ ನಾನು ಜಾಸ್ತಿ ಯೂಸ್ ಮಾಡ್ತಾಯಿದ್ದೆ, ಡೇ ಟೈಮ್ ಹಚ್ತಾ ಇರಲಿಲ್ಲ. ಯಾಕಂದರೆ ಸನ್ಬರ್ನ್, ಸನ್ಸ್ಕ್ರೀನ್ ಅಂತ ಆ ಥರ ಸನ್ಬರ್ನ್ ಆಗುತ್ತೆ ಅಂತ ಸನ್ಸ್ಕ್ರೀನು, ಮಾಯ್ಶ್ಚರೈಸರ್ ಹಾಕ್ಕೊತಾ ಇದ್ವಿ. ಬಟ್ ನೈಟ್ ಟೈಮ್ ಮಾತ್ರ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೆ. ಇದು ಒಂದು ಬಾಟಲ್ ತೊಗೊಂಡು ಇದು 499 ರುಪೀಸ್ ಆ್ಯಕ್ಚುಲಿ. ಆಚೆನೂ ಸಿಗತ್ತೆ, ಮೆಡಿಕಲಲ್ಲೆಲ್ಲ ಸಿಗತ್ತೆ. ಅದೇ ರೀತಿ ಆನ್ಲೈನಲ್ಲೂ ಸಿಗತ್ತೆ, ಅಮೆಜಾನ್ನಲ್ಲಿ ಎಲ್ಲ ಕಡೆಯೂ ಸಿಗತ್ತೆ ಇದು, ಫ್ಲಿಪ್ಕಾರ್ಟು ಎಲ್ಲ ಕಡೆ ಸಿಗುತ್ತೆ. ಬಟ್ 10 mlಗೆ ಬಂದು 297 ಏನೋ ತೋರಿಸ್ತಾರೆ. ಬಟ್ 30 mlಗೆ ಬಂದು 498, 99 ತೋರಿಸ್ತಾರೆ. ಇದು ಒಂದು ಬಾಟ್ಲಿಗೆ ಅಷ್ಟು ಗೊತ್ತಾಗಲಿಲ್ಲ ನನಗೆ. ಒಂದು ಬಾಟ್ಲು ಆಗ್ತಾ ಆಗ್ತಾ ಅದು ಎಂಡ್ ಆಗ್ತಾ ಬರೋಷ್ಟರಲ್ಲಿ ನನಗೆ ಕ್ಲಿಯರ್ ಆಗ್ತಾ ಬಂತು ಸ್ಕಿನ್ನೆಲ್ಲ. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾನು 4-5 ವರ್ಷದಿಂದ ಅದನ್ನು ಫೇಸಲ್ಲಿ ಆ ಕಲೆಗಳನ್ನು ನೋಡಿದ್ದೀನಿ. ಅದಕ್ಕೆ ಏನು ಹಚ್ಚಿದ್ರೂ ಕಡಿಮೆ ಆಗ್ತಾ ಇರಲಿಲ್ಲ. ಯಾವುದ್ಯಾವುದೋ ಕ್ರೀಮ್ಗಳು ಮನೆಯಲ್ಲೇ ಮಾಡೋದು, ಹೋಮ್ ರೆಮಿಡಿ ಎಲ್ಲ ಮಾಡ್ತಾಯಿದ್ದೆ. ಬಟ್ ಆ ಕಲೆಗಳು ಮಾತ್ರ, ಮೆಲಸ್ಮಾ ಅಂತಾರಲ್ಲ ಅದು, ಪಿಗ್ಮೆಂಟೇಷನ್ ಇದು ಕಡಿಮೆನೇ ಆಗಿರಲಿಲ್ಲ. ಇದನ್ನು ಹಚ್ಚೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸೆಕೆಂಡ್ ಬಾಟ್ಲು ಮುಗಿಯೋಷ್ಟರಲ್ಲಿ ನನಗೆ ಪೂರ್ಣ ಪ್ರಮಾಣದಲ್ಲಿ ಕ್ಲಿಯರ್ ಆಯಿತು. ಅದಕ್ಕೆ ಇದನ್ನು ಸಜೆಷನ್ ಮಾಡ್ತಾಯಿದ್ದೀನಿ. ಆದಷ್ಟು ತಗೊಂಡು ಹಚ್ಕೊಳ್ಳಿ. ಎಲ್ಲರಿಗೂ ಇದು ಸೇಮ್ ಪ್ರಾಬ್ಲಮ್ ತುಂಬ ಜನಕ್ಕಿದೆ ಇದು. ಇಲ್ಲಿ ಏನು Ladies 30-35 years ಆದಮೇಲೆ ಬರುವಂಥ ಎಲ್ಲರಿಗೂ ನಾರ್ಮಲಿ ಈ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಇದು ತುಂಬ effective kojic acid face serum, ತುಂಬ ಚೆನ್ನಾಗೂ ಕೂಡ ಇದೆ. ಇದನ್ನು ಅಂದರೆ ಬೇಗ ಖಾಲಿ ಆಗುತ್ತೆ ಅನ್ನೋ ಥರ ಫೀಲ್ ಆಗುತ್ತೆ, ಬಟ್ ತುಂಬ ವರ್ಕ್ ಆಗುತ್ತೆ, ವರ್ಕ್ ಚೆನ್ನಾಗಾಗತ್ತೆ. ಅದರಿಂದ ನೈಟು ಫೇಸ್ ವಾಶ್ ಮಾಡಿಬಿಟ್ಟು ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ಡೇ ಹೊತ್ತಲ್ಲಿ ಮಾಯ್ಶ್ಚರೈಸರ್ ಹಚ್ಚಿ, ಆದಷ್ಟು ಸನ್ಗೆ ಹೋಗೋದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಸ್ವಲ್ಪ ನೈಟ್ ಟೈಮ್ ಇದನ್ನು ಅಪ್ಲೈ ಮಾಡಿ. ಅದನ್ನು ಆದ ನಂತರ ನೀವು ಫೇಸ್ ಕ್ಲಿಯರ್ ಇದ್ದರೆ ಏನೇ ಮೇಕಪ್ ಮಾಡಿದ್ರು ತುಂಬ ಚೆನ್ನಾಗಿ ಕಾಣುತ್ತೆ. ಬಟ್ ಫೇಸೇ ಕ್ಲಿಯರ್ ಇಲ್ಲ ಅಂದರೆ ಯಾವ ಮೇಕಪ್ಪು ಕೂಡ ಸೂಟ್ ಆಗೋಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ಆದಷ್ಟು ಎಲ್ಲರೂ ಇದು ಯಾವ ಪ್ರಮೋಷನಲ್ ವೀಡಿಯೋ ಅಲ್ಲ, ಇದು ಪರ್ಸ್ನಲ್ ನಾನು ತಗೊಂಡು ಯೂಸ್ ಮಾಡಿರುವಂಥದ್ದು. ಅದಕ್ಕೆ ಇನ್ನೂ ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ. ಫೇಸ್ ಸಮಸ್ಯೆ ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ ಇದು. ಎಲ್ಲರಿಗೂ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಹೇಳಿಬಿಟ್ಟು ಇದನ್ನು ವೀಡಿಯೋ ಹಾಕಿದ್ದೀನಿ. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you.